ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯುಕ್ತ ಅಂತ. ಜೋಕರ್ ಆ್ಯಕ್ಟರ್ ನಮ್ಮ short film, actually short film ಹೇಳ್ಬಾರ್ದು, it was Prashanth sir's dream project ಅಂತಾನೆ ಹೇಳ್ಬೋದು. ಒಂದು ಹೊಸ ಪಯಣ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಯಿತಾ? Thank you so much. ಇನ್ನೊಂದು ಹೇಳಬೇಕಾದ್ರೆ, thank you so much Prashanth sir, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ನನ್ನ ಕಾಸ್ಟಿಂಗ್ ಮಾಡೋರು Liya ma'am, she's sitting right there, ಅಲ್ಲಿ ಕೂತಿದ್ದಾರೆ. Thank you so much. I think ಇಡೀ ಟೀಮ್ ತುಂಬ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ ಒಂದು ಐದಾರು ದಿನ ಒಳಗಡೆ ನಾವು ಶೂಟಿಂಗ್ ಮುಗಿಸಿರೋದು. ಸೊ ಒಂದೇ ಜಾಗದಲ್ಲಿ ಈ ಥರ, ಅಂದರೆ ಒಂದು ಫ್ಯಾಮ್ಲಿ ಥರ ಕೆಲಸ ಮಾಡಿದ್ರೆ ಖುಷಿ ಆಗುತ್ತೆ. ಆಮ್, ಇಡೀ ಟೀಮ್ ಜೊತೆ ಕೆಲಸ, everybody has their own opinion. ಎಲ್ಲರೂ ಫ್ರೆಷರ್ಸ್. ನಮ್ಮ ಸಿನಿಮಾಗಳು ಒಂದು ಕಡೆ ಸಿಕ್ಕಿದ್ರೆ ಗೊತ್ತಲ್ವ, ಒಂಥರ ಬೇರೆ ಥರನೇ ಒಂದು ಜಲ್ಲೋಶ್ ಇರುತ್ತೆ. Everybody so happy and excited to do something. ಇನ್ನೊಂದು ನಮ್ಮ ಪಾಂಡ್ಯನ್ ಸರ್ ಬಗ್ಗೆ ಹೇಳಬೇಕಾದ್ರೆ, I think he showed me very beautifully. ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಆ್ಯಕ್ಚುಲಿ ಹೇಳ್ಬೋದು ಮೂವಿ. ಇದಕ್ಕೆ ಮುಂಚೆ ನಾನು ಆಗಲೇ ಕನ್ನಡ ಮೂವೀಸ್ ಮಾಡಿದ್ದೀನಿ. ಮೂರು ಕನ್ನಡ ಮೂವೀಸ್, ಒಂದು ತಮಿಳ್ ಮೂವಿ, ತಮಿಳ್ ಮತ್ತು ಮಲಯಾಳಂ ಬೈಲಿಂಗ್ವಲ್ ಮಾಡಿದ್ದೀನಿ.
ಕನ್ನಡ ಯಾವುದದು ಮೂರು?
ಆಮ್, ಇಲ್ಲಿ ಹೇಳಬಾರ್ದು ಆ್ಯಕ್ಚುಲಿ.
ರಿಲೀಸ್ ಆಗಿಲ್ವಾ ಇನ್ನೂ?
ಇಲ್ಲ, ರಿಲೀಸ್ ಆಗಿಲ್ಲ. ಆದರೆ ಇವಾಗ ಸ ರೀಸೆಂಟ್ಲಿ ನಾನು ಮಾಡಿರೋದು ಮೂವಿ ವಲ್ಲಭ ಅಂತ, ಪ್ರಮೋದ್ ಶೆಟ್ಟಿ ಸರ್ ಜೊತೆ as a lead.
okay
So almost ನಿಮಗೆ ಆದಷ್ಟು ಬೇಗ ಸಿನಿಮಾದಲ್ಲಿ ಕಾಣಿಸ್ತೀನಿ. So thank you so much.
Okay,
Thank you.
ಚೆನ್ನಾಗಿ ಮಾಡಿದ್ದೀರಾ.
Thank you. ಕಲ್ತಿದ್ದೀನಿ.
ಹಾಂ, ಪಾಪ.
ಹೌದು.
ಹ್ಞೂ.
ಸಾರಿ, ಸೇದಿಲ್ಲ. ಆನೆಸ್ಟ್ಲಿ ಹೇಳಬೇಕಾದ್ರೆ ನಾನು ಸಿಗರೇಟ್ ಸೇದಿಲ್ಲ. It was just ಬರೀ ಸಿನಿಮಾಗೋಸ್ಕರ ನಾನು ಸೇದಿದ್ದೀನಿ. It is my humble request, ದಯವಿಟ್ಟು ಯಾರು ಸಿಗರೇಟ್ ಸೇದಕ್ಕೆ ಹೋಗಬೇಡಿ. It's not a good thing. So just for the ಸಿನಿಮಾಗೋಸ್ಕರ ಮಾಡಿದ್ದೀನಿ. Because cinema ನಿಜ ಏನು ಹೇಳಬೇಕಾದ್ರೆ, we whatever we do in real life ಅದೇ ನಾವು ತೋರಿಸ್ತೀವಿ. ಏನಾದರೂ ಕತೆ, ಆಮ್, ಈಗ ರೊಮ್ಯಾಂಟಿಕ್ ಸ್ಟೋರಿ ಇದ್ದಿದ್ರೆ ಆಬ್ವಿಯಸ್ಲಿ ಒಂದು ಕ್ಲೋಸ್ನೆಸ್ ಇರುತ್ತೆ. ಸೊ ನಾವು ನಿಜ ಜೀವನದಲ್ಲಿ ನಾವು ಏನು ಮಾಡ್ತೀವಿ, ವಿ ಆ್ಯಕ್ಟರ್ಸ್ನು ನಮ್ಮೇಲೆ ತುಂಬ ಎಕ್ಸ್ಪೆರಿಮೆಂಟ್ ಇರುತ್ತೆ, ನಾವು ಏನೇನೋ ಮಾಡಬೇಕು. So it is a personal choice. I thought ನಾನು ಮಾಡಬೇಕು, ನಾನು ಮಾಡ್ತೀನಿ, it's okay. So ಬರೀ ಸ್ಕ್ರೀನ್ಗೋಸ್ಕರ ನಾನು ಮಾಡಿದ್ದು. I will still request, ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ. I do not initiate any of this substances. Thank you.
ಒಂದೇ ಟೇಕಲ್ಲಿ ಮಾಡಿದ್ರಾ?
I think ಒಂದು ಆರು ಆರು ಏಳು ಟೇಕ್ ಸರ್. ಆಬ್ವಿಯಸ್ಲಿ ಒಂದೇ ಟೇಕಲ್ಲಿ ಹೆಂಗೆ ಮಾಡೋಕ್ಕಾಗುತ್ತೆ? ಇಲ್ಲ, ಒಂದು ಆರು ಏಳು ಟೇಕ್ ಸರ್.
ಅಭ್ಯಾಸ ಆಗಿದೆ.
ಸಿಗರೇಟ್ ಸೇದಿದ್ರು ಹೇಳ್ಬೇಕೇನೋ.